ಈಗ ನೀವು ಬೆಳೆದಿರುವಂತಹ 11 ಬೆಳೆಯಲ್ಲಿ ಮೊಟ್ಟ ಮೊದಲಿಗೆ ಯಾವ ಬೆಳೆ ಬಗ್ಗೆ ಆಸಕ್ತಿ ನಿಮಗೆ ಜಾಸ್ತಿ?
ಆಸಕ್ತಿ ನನ್ನ ಮೇನ್ ಬೆಳೆಗಳಾದ ತೆಂಗು ಮತ್ತು ಅಡಿಕೆ. ಅದ್ರ ಮೇಲೆ ಹಾಂ, ಅವೇ ಮೂಲ.
ಅದೇ ಮೂಲ.
ಆ್ಯಕ್ಚುಲಿ ಅವು ಚೆನ್ನಾಗಿ ಬರಬೇಕು. ಅವು ಬಹುವಾರ್ಷಿಕ ಬೆಳೆ. ಅವು ಚೆನ್ನಾಗಿ ಕೃಷಿ ಆದರೆ ಒಳ್ಳೆ ಇದಾಗುತ್ತೆ. ಈ
ಕಮರ್ಷಿಯಲ್ ಕ್ರಾಪ್ ಬಗ್ಗೆನೇ ಆಸಕ್ತಿ ಜಾಸ್ತಿ.
ಜಾಸ್ತಿ.
ಅದ್ರ ಮಧ್ಯದಲ್ಲಿ
ಮಧ್ಯದಲ್ಲಿ ಈಗ ಕಮರ್ಷಿಯಲ್ ಫ್ರೂಟು ಡ್ರ್ಯಾಗನ್ ಬೆಳೆದಿದ್ದೀನಿ, ಡ್ರ್ಯಾಗನ್ ಫ್ರೂಟು, ಪಪ್ಪಾಯ ಫ್ರೂಟ್ ಬೆಳೆದಿದ್ದೀನಿ. ಈಗ ಪಪ್ಪಾಯ ಅದು 8 ತಿಂಗಳಿಗೆ ಬಂದ್ಬಿಡುತ್ತೆ, ಈಗ ಬರ್ತಾ ಇದೆ. ಈಗ ಮಾರ್ಕೆಟಿಂಗ್ ಪ್ರಾಬ್ಲಮ್ಮು, ಅದಕ್ಕೂ ನಾವು ಸೊಲ್ಯೂಷನ್ ಹುಡುಕ್ಬೇಕು. ಈಗ ನೋಡಿ, ತೀರ್ಥಹಳ್ಳಿಯವರೊಬ್ಬರು ಬಂದಿದ್ರು ಈಗ ಅಷ್ಟು ಜಸ್ಟ್ ನೀವು ಮುಂಚೆ ಹೊರಟೋದ್ರು ತುಂಬ್ಕೊಂಡು ಒಂದು 5 ಕ್ವಿಂಟಲ್ ಸಿಕ್ತು. ಅವರು ಇವತ್ತು 6 ರೂಪಾಯಿಗೆ ಇದಕ್ಕೆ ಕೆಜಿಗೆ
ಪಪಾಯ ಬೆಳೆ ದರ ಬಹಳ ಇಳಿದಿದೆ,
ಇಳಿದಿದೆ. ಅದನ್ನು ಏನು ಮಾಡ್ತೀನಿ, ಇಷ್ಟಕ್ಕೆ ಅಲ್ಲ, ಮಧ್ಯೆ ಮಧ್ಯೆ ಹಣ್ಣು ಹಂಪಲು ಅದು ಸಿಕ್ಕಿದಾಗ ಇಲ್ಲಿ ಹೊಸ ಅಂಗಡಿಗಳಿಗೆ ಕೊಡ್ತೀನಿ. ಅಲ್ಲಿ ನನಗೆ 15 ರೂಪಾಯಿ ಕೊಡ್ತಾರೆ. ಆದರೆ ನನ್ನ ಗಾಡಿಯಲ್ಲೇ ಹಾಕ್ಕೊಂಡು ಹೋಗ್ಬೇಕು, ನನ್ನ ಕಾರಲ್ಲಿ ಹಾಕ್ಕೊಂಡು ಹೋಗಿ ಅಲ್ಲಿ ಕೊಟ್ಟು ಬರ್ತೀನಿ. ಇವ್ರಂತಾರೆ ಡೌನ್ ಆಗಿದೆ ಹಾಗೆ ಅಂತೇಳಿ. ಈ ಮಧ್ಯವರ್ತಿಗಳ ಹತ್ರ ಹೋದರೆ ಸ್ವಲ್ಪ ಬೆಲೆ ಕಮ್ಮಿ ಆಗೇ ಆಗುತ್ತೆ.
ಕಮ್ಮಿ ಆಗತ್ತೆ.
ನೀವು ಯಾರೇ ಮಧ್ಯವರ್ತಿ ತಗೊಳ್ಳಿ, ಅವ್ರ ಕಮಿಷನ್ ಇಟ್ಕೊಂಡೆ ನಮಗೆ ಕೊಡೋದು.
ಈಗ ನೀವು ಪಪಾಯ ಬೆಳೆ ಎಷ್ಟು ಎಕರೆದಲ್ಲಿ ಬೆಳೆದಿದ್ದೀರಿ?
ಪಪ್ಪಾಯ 3 ಎಕರೆ.
3 ಎಕರೆ. ಒಂದು ಪಪಾಯ ಬೆಳೆಗೆ ಒಂದು
ಅಲ್ಲಿ ಪಕ್ಕದಲ್ಲೇ ಅಡಿಕೆ ಇದೆ, ಮತ್ತೆ ಅದನ್ನ ಅಡಿಕೆ ಮಧ್ಯದಲ್ಲಿ ಪಪ್ಪಾಯ ಹಾಕೊಂಡಿದ್ದೀನಿ.
ಪರ್ಯಾಯ ಬೆಳೆಯಾಗಿ ಪಪಾಯ ಬೆಳೆದಿರೋದು ನೀವು.
ಪರ್ಯಾಯ ಬೆಳೆಯಾಗೆ ಬೆಳೆದಿರೋದು.
ಹಾ,
ಈವನ್ ಡ್ರ್ಯಾಗನ್ ಕೂಡ ತೆಂಗಿನ ಮಧ್ಯದಲ್ಲಿ ಡ್ರ್ಯಾಗನ್ ಬೆಳೆದಿದ್ದೀನಿ, ಅದರ ಮಧ್ಯದಲ್ಲಿ ನೋನಿ ಬೆಳೆದಿದ್ದೀನಿ, ಎಲ್ಲ ಉಪಬೆಳೆ.
ಎಲ್ಲ ಉಪಬೆಳೆನೆ.
ಈಗ ಇದೆಲ್ಲ ನೋನಿ ಗಿಡ ಇದು.
ಹಾ ಹಾ,
ನೋನಿ ಹಣ್ಣನ್ನು ಅವರಿಗೆ ಅಮೃತ್ ನೋನಿಯವರಿಗೆ ಶಿವಮೊಗ್ಗಕ್ಕೆ ಕಳಿಸ್ಕೊಡ್ತೀನಿ.
ಬೆಳೆ ಬರ್ತಾ ಇದೆಯಾ?
ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ. ಈಗ ಅದನ್ನೇನು ಮಾಡ್ತೇನೆ, ಹಣ್ಣಾದ ತಕ್ಷಣ ತೆಗೆದು ಇಲ್ಲಿ ಬಸ್ಸಿಗೆ ಹಾಕ್ತೀನಿ, ಶಿವಮೊಗ್ಗದಲ್ಲಿ ಅವ್ರು ತೊಗೊಂಡು ಹೋಗ್ತಾರೆ.
ನಾನು ಮೊಟ್ಟ ಮೊದಲಿಗೆ ಪಪಾಯ ಬಗ್ಗೆ ಕೇಳ್ತೀನಿ.
ಹಾಂ,
ಪಪಾಯ ಎಷ್ಟು ತಿಂಗಳ ಬೆಳೆ?
ಅದು 8 ತಿಂಗಳಿಗೆ ಹಣ್ಣು ಬರುತ್ತೆ. ಕಾಯಿ 4 ತಿಂಗಳಿಗೆ ಹೂ ಬರುತ್ತೆ. ಆ ನಂತರ ಮಿಡಿ ಆಗುತ್ತೆ. ಹಣ್ಣಾಗಲಿಕ್ಕೆ 8 ತಿಂಗಳು ಆಗಬೇಕು, ಕಂಪ್ಲೀಟ್ ಆಗಬೇಕು. ಅದು
ಒಂದು ಎಕರೆಗೆ ಎಷ್ಟು ಖರ್ಚು ಬರ್ಬೋದು ಪಪಾಯಕ್ಕೆ?
ಪಪ್ಪಾಯಕ್ಕೆ ಖರ್ಚು, ಅದಕ್ಕೆ ಗಿಡ, ಅದು 1 ಎಕರೆಗೆ 500 ಗಿಡ ಹಾಕಬೇಕು.
ಹ್ಮ್
500 ಗಿಡಕ್ಕೆ 25 ರೂಪಾಯಿ ಒಂದು ಗಿಡಕ್ಕೆ. 25 ಇಲ್ಲಿ 125, 12,500 ಬೆಲೆ ಆಯಿತು. ಒಂದು ಎಕರೆಗೆ 12,500 ನರ್ಸರಿಯಿಂದ ಗಿಡ ತರ್ತೀವಿ.
ಹ್ಮ್
ಆಮೇಲೆ ಅದಕ್ಕೆ ಗೊಬ್ಬರ ಹಾಕಬೇಕಾಗುತ್ತೆ. ನಾನು ಅದನ್ನು ಹಾಕಿದ್ದೀನಿ. ಆಮೇಲೆ ಇದು ಬೇವಿನ ಹಿಂಡಿ ಹಾಕಿದ್ದೀನಿ, ಮತ್ತು ಬೇರು ಹುಳ ಇಂಥದ್ದೆಲ್ಲ ಬರಬಾರ್ದು ಅಂತೇಳಿ. ಅದು ಈಗ ಅದು ಬೇವಿನ ಹಿಂಡಿ ಅದು ಹಂಗೆ 1700 ರೂಪಾಯಿ 50 kgಗಿದೆ. ಒಂದು ಎಕರೆಗೆ ಅದು ಒಂದು 50 kg ಹಾಕಬೇಕಾಗುತ್ತೆ. ಆಮೇಲೆ ಮತ್ತೆ ಇದು ಹಾಕಬೇಕಾಗುತ್ತೆ. ಅದು 1750 ರೂಪಾಯಿ ನಿನ್ನೆ ತಂದಿದ್ದೀನಿ ಬ್ಯಾಗ್, ಅದು ಅಷ್ಟಾಗುತ್ತೆ. ಇವು 50 kgಗೆ
ಇಷ್ಟೆಲ್ಲ ಹಾಕಿ ಬೆಲೆ ಬಂದಿಲ್ಲ ಅಂದಾಗ ಲಾಸ್ ಆಗಲ್ವ?
ಲಾಸ್ ಆಗುತ್ತೆ. ಲಾಸ್ ಅಂದರೆ ಇದೇ ಕಂಟಿನ್ಯೂ ಆಗಿರುತ್ತೆ ಅನ್ನೋದೇನಿಲ್ಲ, ಮಧ್ಯದಲ್ಲಿ ರೇಟ್ ಜಾಸ್ತಿ ಆಗೋದು ಇರುತ್ತೆ. ನಾನು ಎಷ್ಟು ದಿವಸ ನೋಡಿ ಅಂಗಡಿಗೆ ಹೋಗಿ ಕೊಟ್ಟರೆ 15 ರೂಪಾಯಿದಲ್ಲಿ ತೊಗೊಳ್ತಾರೆ ಇವತ್ತು, ಹೊಸನಗರದಲ್ಲಿ ತೊಗೊಂಡೋಗಿ ಕೊಟ್ಟರೆ.
ಹ್ಮ್ ಹ್ಮ್
ಇಲ್ಲಿಗೆ ಮನೆಗೆ ಬಂದವರು 6 ರೂಪಾಯಿಗೆ 6 ರೂಪಾಯಿಗೆ ತೊಗೊಂಡೋದ್ರು ಇವತ್ತು, ಆರೇ ಇವತ್ತೇ ತೊಗೊಂಡೋದ್ರು, 6 ರೂಪಾಯಿ ಕೊಟ್ಟು ಹೋದ್ರು.
7-8 ರೂಪಾಯಿ ಕೇಳ್ತಾರೆ. ಆರೇ. ಈ ಮತ್ತೆ ರೈತರು ಸಮೇತ ನಾವು ಏನ್ ತಗೊಂಡು ಹೋಗೋದು ಅಷ್ಟು ದೂರ ಅಂತಾನು ಕೈ ಬಿಡ್ತಾರೆ.
ಅದರಲ್ಲಿ ಹಾಂ, ಅದಕ್ಕೆ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಅದರದ್ದು ಖರ್ಚಿರುತ್ತಲ್ಲ. ಆಮೇಲೆ ಈಗ ಒಂದು ಕ್ವಿಂಟಲ್ ಕೊಟ್ಟರೆ ಒಂದು ಕ್ವಿಂಟಲ್ಗೆ 5 kg ಅವ್ರಿಗೆ ಪೆಚ್ಚು,
ಒಂದು ಕ್ವಿಂಟಲ್ಗೆ.
ಒಂದು ಕ್ವಿಂಟಲ್ಗೆ 5 kg ಪೆಚ್ಚು ಅಂತ ಅದಕ್ಕೆ ಫ್ರೀಯಾಗಿ ಕೊಡ್ಬೇಕು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಕಳ್ಕೊಂಡ್ರೆ ಅದು ನಮಗೆ ಸಿಗೋದು 5 ರೂಪಾಯಿ, 6 ಕೊಡಲ್ಲ ಪೆಚ್ಚು. ಮತ್ತು ಏನಾದರೂ ಸ್ವಲ್ಪ ಹಾಳಾಗಿದ್ರೆ ಇಲ್ಲೇ ಬಿಟ್ಟು ಹೋಗ್ಬಿಡ್ತಾರೆ, ಡ್ಯಾಮೇಜ್ ಇದ್ದರೆ ಬಿಟ್ಟು ಹೋಗಿರ್ತಾರೆ.
ಡ್ಯಾಮೇಜ್ ಇದ್ರೆ ಮುಟ್ಟಲ್ಲ.
ಅದೆಲ್ಲ ನಮಗೆ ಇದು ಈಗ ಅದು ಬರುತ್ತೆ. ಅಲ್ಲಿಗೆ ಅದು 1700, 17 7 34, 3400. ಮತ್ತು ಗಿಡಕ್ಕೆ ಎಷ್ಟು ಹೇಳಿದ್ನಲ್ಲ, 3200 ರೂಪಾಯಿ ಏನಾಯಿತು.
1200. ಹ್ಮ್
ಅಲ್ಲಿಗೆ 3000, 3 3 6, 6.5, 7,000 ಇದಕ್ಕೆ ಆಯಿತು. ಆಮೇಲೆ ಅದ್ರ ಕಳೆ ನಿರ್ವಹಣೆ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಅಲ್ಲಿ ಹೋಗಿ ಕೊಯ್ಲಿಕ್ಕಾಗೋದಿಲ್ಲ, ಒಳಗಡೆ ಹೋಗೋಕ್ಕಾಗೋದಿಲ್ಲ. ಅದು ನಿರ್ವಹಣೆಗೆ ಮತ್ತೆ ವಿಡಿಸೈಡ್ ಹೊಡಿಬೇಕು, ಇಲ್ಲ ಅಂದರೆ ಜನ ಹಚ್ಚಿಬಿಟ್ಟು ಕೆಲಸ ಮಾಡಬೇಕಾಗುತ್ತೆ. ಜನರಿಗೆ ಕೂಲಿ, ಅವರು ಬರೋದಿಲ್ಲ. ಬಂದರೆ ಬೆಳಿಗ್ಗೆ 10 ಗಂಟೆ ಬರ್ತಾರೆ, 3 ಗಂಟೆಗೆ ಹೋಗ್ತೀವಿ ಅಂತಾರೆ.
ಹ್ಮ್ ಹ್ಮ್
ಈಗ 600 ರೂಪಾಯಿ ಕೇಳ್ತಾರೆ. ಆದರೂ ನಾನೇನೋ ಮಾಡಿಕೊಂಡು 550 ರೂಪಾಯಿ ಕೊಡ್ತಾಯಿದ್ದೀನಿ ಅಲ್ಲಿ.
ಕಂಟಿನ್ಯೂ ವರ್ಕ್ ಇರತ್ತೆ ಅಂತ.
ಹಾಂ, ಅದಕ್ಕೆ ಅಷ್ಟೆಲ್ಲ ಮಾಡಿ ಕೆಲಸ ಮಾಡಿ ನೋಡ್ಕೊಂಡು ಮಾಡಿದರೆ ಬರುತ್ತೆ. ಇದೇ 6 ರೂಪಾಯಿ ಇದ್ದರೆ ಮಾಡೋದೇ ವೇಸ್ಟು, ಆಗೋದಿಲ್ಲ.
ಈ ಸಂದರ್ಭದಲ್ಲಿ ಏನೋ ನಷ್ಟ ಆಗತ್ತೆ.
ಅಂದರೆ ರೇಟ್ ಜಾಸ್ತಿ ಆಗುತ್ತೆ ಅಂತ ಒಂದು ಆಶಾಭಾವನೆಯಿಂದ ನಾವು ಬೆಳೆಸ್ತಾ ಇದ್ದೀವಿ. ಅದು ಸಿಕ್ಕಿದ್ರೆ ನಮಗೆ ಲಾಭ.
ಎಷ್ಟು ವರ್ಷ ಆಯ್ತು ಪಪ್ಪಾಯ ಹಾಕ್ತಾ?
ಪಪ್ಪಾಯ ಹಾಕ್ತಾ ಈಗ 2 ವರ್ಷ ಆಯಿತು.
ಕಳೆದ ವರ್ಷದ ಬೆಲೆಗೂ ಈ ವರ್ಷದ ಬೆಲೆಗೆ ಏನು ವ್ಯತ್ಯಾಸ ಇದೆ?
ಹೋದ ವರ್ಷ ಇತ್ತು 25 ರೂಪಾಯಿವರೆಗೂ ಮಾರಿದ್ದೀನಿ ನಾನು KGಗೆ.
ಹ್ಮ್
ಈಗ 6 ರೂಪಾಯಿಗೆ ಇವತ್ತು ಕೊಟ್ಟಿದ್ದೀನಿ.
ಸಡನ್ಲಿ ಈ ತರ ಇಳಿಯಕ್ಕೆ ಏನ್ ಕಾರಣ ಇರ್ಬೋದು?
ಗೊತ್ತಿಲ್ಲ. ಈಗ ಮಳೆ ಬಂತು, ಬಿಸಿಲು ಬಂತು, ಅದಕ್ಕಾಗಿ ರೇಟ್ ಕಮ್ಮಿ ಆಗಿದೆ, ಮಾರ್ಕೆಟಲ್ಲೇ ಡೌನ್ ಆಗಿದೆ, ನಾವೇನು ಮಾಡೋಣ ಅಂತಾರೆ ಅವರು.
ಹೀಗಿದೆ. ಅದು ಈಗ ರೈತರಿಗೆ ದೊಡ್ಡ ಪ್ರಾಬ್ಲಮ್ ಇರೋದು ಅಂದರೆ ಮಾರ್ಕೆಟಿಂಗ್. ಅವ್ನು ಏನೇ ಕಷ್ಟಪಟ್ಟು ಎಷ್ಟೋ ಕಷ್ಟಪಟ್ಟು ದುಡಿದ್ರು ಈಗ ಯಾವುದೇ ಬೆಳೆ ತಗೊಳ್ಳಿ, ಇವತ್ತು ಹಾಕಿದ ನಾಳೆ ಸಿಗೋದಿಲ್ಲ.
ಸಾಂದರ್ಭಿಕವಾಗಿ ಮಾರ್ಕೆಟ್ ಹೆಚ್ಚು ಕಮ್ಮಿ.
ಇವತ್ತು ಮಾರ್ಕೆಟಿಗೆ ಯಾವ ಮೀಡಿಯೇಟರ್ ಬಂದು ಇವತ್ತು ಕೊಂಡ್ಕೊಂಡು ಹೋದ ನಾಳೆ ಬಜಾರಲ್ಲಿ ಮಾರಾಟ ಮಾಡಿದರೆ ಬರೋ ಲಾಭ ಒಂದು ದಿವಸದಲ್ಲೇ ಲಾಭ ಸಿಗ್ಬೋದು. ಆದರೆ ರೈತನಿಗೆ ಹಾಗೆ ಒಂದೇ ದಿವಸದಲ್ಲಿ ಸಿಗೋದಿಲ್ಲ. 6 ತಿಂಗಳು ವರ್ಷನೋ ಕಾಯಬೇಕು, ಆವಾಗಲೇ ಅದ್ರದ್ದು ಬೆಳೆ ಬರೋದು.
ನಿಮ್ಮ ಇಡೀ ತೋಟದಲ್ಲಿ ಈ ಸತಿ ಬೆಳೆದಿರೋ ಪಪ್ಪಾಯಕ್ಕೆ ಬೆಲೆ ಇಲ್ಲ, ಮುಂದೆ ಬರಬಹುದು ಅಂತ ಆಶಾಭಾವನೆಯಲ್ಲಿ ಉಳಿಸ್ಕೊಳ್ತಾ ಇದ್ದೀರಿ.
ಬೆಲೆ ಇಲ್ಲ, ಬರ್ಬೋದು ಅಂತ ಭಾವನೆಯಿಂದ ಬೆಳೆಸ್ತಾ ಇದ್ದೀವಿ. ಹೌದು,
2 ವರ್ಷ ಆಗಿದೆ, ಇನ್ನು ಎಷ್ಟು ವರ್ಷ ತನಕ ಪಪ್ಪಾಯ ಇರುತ್ತೆ?
ಪಪ್ಪಾಯ 3 ವರ್ಷ ಬರುತ್ತೆ. ಒಂದು ಮರ 3 ವರ್ಷ.
ಒಂದು ನೆಟ್ಟಿದ ತಕ್ಷಣ 3 ವರ್ಷ ಬರುತ್ತೆ.
ಹಾಂ, ಈಗ ನಾವು ಇದನ್ನೇ ಅವಲಂಬಿಸಿರುವಾಗ ಅದರಲ್ಲಿ ಲಾಸ್ ಆಗುತ್ತೆ ಅಂತೇಳಿ ನಾವು ಬಿಟ್ಟರೆ ಏನೂ ಇಲ್ಲಲ್ಲ, ಜೀರೋ ಆಗಿಬಿಡುತ್ತೆ.
ಹೌದು.
ಅದಕ್ಕಾಗಿ ಏನಾದರೂ ಮಾಡಲೇಬೇಕಲ್ಲ. ಅದಕ್ಕೆ ಪಪ್ಪಾಯದಲ್ಲಿ ಲಾಸ್ ಆದ್ರೂ ಅದನ್ನ ಈಗ ನೋಡಿ, ಅಲ್ಲಿ 2 ವರ್ಷದ ಹಿಂದೆ ಪಪ್ಪಾಯ ಹಾಕಿದ್ದೀನಿ, ಈಗ ಮತ್ತಿಲ್ಲಿ ಪಪ್ಪಾಯ ಒಂದು 500 ಗಿಡ ಹಾಕಿದ್ದೀನಿ. ಈಗ ಸಣ್ಣದಿದೆ, ಈಗ ಚಿಕ್ಕದಿದೆ.
ಹಾ ಹಾ ಇದು ಮುಗಿದ ತಕ್ಷಣ ಮತ್ತೊಂದು ಕ್ರಾಪ್ ಬರಕ್ಕೆ ರೆಡಿ ಇರುತ್ತೆ.
ಮತ್ತೊಂದು ಅದೇ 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 ಪಪ್ಪಾಯ ಕಂಟಿನ್ಯೂಷನ್ ಮತ್ತೆ ಸಿಗುತ್ತೆ.
ನರ್ಸರಿಯಿಂದ ತರ್ತೀರ ಅಥವಾ ನೀವೇ?
ನರ್ಸರಿಯಿಂದನೇ ತರ್ಬೇಕು. ಅದಕ್ಕೆ ಜರ್ಮಿನೇಷನ್ನು ಪಾಲಿ ಹೌಸ್ನಲ್ಲೇ ಮಾಡಿದರೆ ಅದು ಚೆನ್ನಾಗಿರುತ್ತೆ, ಗಿಡನೂ ಚೆನ್ನಾಗಿರುತ್ತೆ.
ಹೌದು.
ಹೈಬ್ರಿಡ್ ಎಲ್ಲ ತಂದು ಹಾಕಬೇಕಾಗುತ್ತೆ. ಅದೇ ಮಾರ್ಕೆಟಲ್ಲಿ ಹೋಗೋದು.
ಈ ರೆಡ್ ಲೇಡಿ ಈ ತರ ಎಲ್ಲ ಇದೆ, ಇದು ಯಾವುದು?
ರೆಡ್ ಲೇಡಿ ಇದೆ, ಅದಕ್ಕೆಲ್ಲ ಎರಡಕ್ಕೂ ವ್ಯತ್ಯಾಸ ಇದೆ. ರೆಡ್ ಲೇಡಿಗೆ ಮಾರ್ಕೆಟೇ ಇಲ್ಲ ಟೋಟಲ್ಲು.
ನೀವ್ ಯಾವ್ದು ಹಾಕಿರೋದು?
ನಾನು ಎರಡೂ ಇದೆ, ರೆಡ್ ಲೇಡಿನೂ ಇದೆ, welcome ಇದೆ.
Welcome.
ಹಾಂ,
ಇದು ಒಂದು ಮರ ಎಷ್ಟು ಕೆಜಿವರೆಗೆ ಪಪ್ಪಾಯ ಕೊಡುತ್ತೆ 3 ವರ್ಷದಲ್ಲಿ?
ಅದು ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ. ಒಂದು ಮರದಲ್ಲಿ ಜಾಸ್ತಿ ಬರ್ಬೋದು, ಇನ್ನೊಂದು ಮರದಲ್ಲಿ ಕಮ್ಮಿ ಬರ್ಬೋದು.
ಸರಿ ಸುಮಾರು ಅಂದಾಜು
ಸರಿ ಸುಮಾರು ಒಂದು 20 kg ಬರ್ಬೋದು.
ಒಂದು
ಒಂದು ಸಾರಿ ಕಟ್ಟಿಂಗಿಗೆ 20 kg ಬರುತ್ತೆ ಚೆನ್ನಾಗಿ ಬಂದದ್ದು. ಇಲ್ಲ ಅಂದರೆ 10 kg ಬರುತ್ತೆ.
welcome 150 kg ತನಕ ಬರುತ್ತೆ ಅಂತಾರೆ, ಹೌದಾ?
ಇಲ್ಲ, 150 kg ಹೆಂಗೆ?
3 ವರ್ಷದ ತನಕ.
ವರ್ಷ ತನಕ ಬರುತ್ತೆ. ಈಗ ಒಂದು ವಾರಕ್ಕೆ ಒಂದ್ಸಾರಿ ಕಟ್ಟಿಂಗ್ ಬರುತ್ತೆ, ವಾರ ಇಲ್ಲ ಮ್ಯಾಕ್ಸಿಮಮ್ 15 ದಿವಸಕ್ಕೆ ಬರುತ್ತೆ. ಆವಾಗ 4 ಹಣ್ಣಾಗುತ್ತೆ. ಒಂದು ಹಣ್ಣು ಆವ್ರೇಜ್ 2 kg ಬರುತ್ತೆ. 4 ಎಡ್ಲಿ 8 kg ಆವತ್ತೇ ಸಿಕ್ಬಿಡುತ್ತೆ 15 ದಿವಸದಲ್ಲಿ.
ಮರದಲ್ಲಿ ಹಣ್ಣಾಗತ್ತಾ ಅಥವಾ?
ಮರದಲ್ಲೇ ಹಣ್ಣಾಗುತ್ತೆ. ಅದಕ್ಕೆಲ್ಲ ಪಟ್ಟೆ ಬಂದಮೇಲೆ ತೆಗಿಬೇಕು. ಅದರಲ್ಲಿ ಕೆಲವನ್ನ ಡೆಲ್ಲಿ ಕಟ್ಟಿಂಗ್ ಅಂತಾರೆ. 1-2 ಪಟ್ಟೆ ಬಂದಿದ್ರೆ ಡೆಲ್ಲಿ ಕಟ್ಟಿಂಗು, ಯಾಕಂದರೆ ಅಲ್ಲಿ ಹೋಗೋ 5-6 ದಿವಸ ಆಗುತ್ತೆ. ಬಾಂಬೆ ಕಟ್ಟಿಂಗು ಅಲ್ಲಿಗೆ ಹೋಗುವಾಗ 3 ದಿವಸ ಆಗ್ಬೋದು. ಅದಕ್ಕೆ 3 ಪಟ್ಟೆ ಬೇಕು.
ಓ
ನೀವು ಬೆಂಗಳೂರಲ್ಲಿ ಸೇಲ್ ಮಾಡೋದಾದರೆ 4 ಪಟ್ಟೆ ಬೇಕು. ಲೋಕಲ್ ಸೇಲ್ ಮಾಡೋದು 4 ಪಟ್ಟೆ ಇರಬೇಕು ಅಂತ ತೆಗಿತಾರೆ. ಅದಕ್ಕೆ ಡೆಲ್ಲಿ ಕಟ್ಟಿಂಗು, ಬಾಂಬೆ ಕಟ್ಟಿಂಗು, ಬೆಂಗಳೂರು ಕಟ್ಟಿಂಗು ಹೀಗೆಲ್ಲ ಹೇಳ್ತಾರೆ ಅವರು.
ನೋಡಿ ಅದಕ್ಕೆ ಅನುಭವ ತಕ್ಕಂಗೆ ಕಟ್ ಮಾಡಿ ಎಲ್ಲಿ ಕಳಿಸ್ತಾ ಇದೀವಿ ಆ ಲೆಕ್ಕಾಚಾರದಲ್ಲಿ.
ಕಟ್ ಮಾಡಿ ಲೆಕ್ಕ ಇದು ಕೊಡ್ಬೇಕಾಗುತ್ತೆ.
ನಷ್ಟ ಅಂದ್ರೆ ಏನು ಪಪಾಯ ಬೆಳೆದಲ್ಲಿ?
ನಾರ್ಮಲಿ ಹೀಗೆ 6 ರೂಪಾಯಿ ಅಂದ್ರೆ ನಷ್ಟನೇ. ಅಟ್ಲೀಸ್ಟ್ ಮಿನಿಮಮ್ 8 ರೂಪಾಯಿಗಿನ್ನ ಮೇಲೆ ಹೋಗಬೇಕು, ಆವಾಗಲೇ
ಒಂದು ಬೆಲೆ. ಈ ಅನಿರೀಕ್ಷಿತ ಮಳೆ ಬಂದಾಗ ಈ ಪಪ್ಪಾಯಕ್ಕೆ ಏನಾದ್ರು ನಷ್ಟ ಆಯ್ತಾ?
ನಷ್ಟ ಏನಾಗಲ್ಲ, ಚೆನ್ನಾಗಾಗುತ್ತೆ. ಅಲ್ಲಿ ಮಾರ್ಕೆಟ್ನಲ್ಲಿ ಕೊಳ್ಳೋದಿಲ್ಲ ಜನ, ಹಣ್ಣು ತಿನ್ನೋದು ಕಮ್ಮಿ ಆಗುತ್ತೆ ಅಂತಾರೆ ಅವ್ರು,
ಮಳೆ ಸಂದರ್ಭದಲ್ಲಿ ಪಪ್ಪಾಯ ಹಣ್ಣು ಜಾಸ್ತಿ ತಿನ್ನೋದಿಲ್ಲ.
ತಿನ್ನೋದಿಲ್ಲ ಅಂತೇಳಿ. ಒಂದು ಹಣ್ಣಿಂದು ಕಾಂಪಿಟೇಷನ್ ಶುರುವಾಗುತ್ತೆ. ಈಗ ಮಾವಿನ ಹಣ್ಣು ಬಂತು, ಆವಾಗ ಪಪ್ಪಾಯ ಹಣ್ಣಿಗೆ ರೇಟ್ ಕಮ್ಮಿ. ಆಮೇಲೆ ಡ್ರ್ಯಾಗನ್ ಹಣ್ಣು ಬಂತು, ಆವಾಗ ಒಂದು ಕಮ್ಮಿ ಆಗುತ್ತೆ,
ಈ ಒಂದ್ ಹಣ್ಣು ಮತ್ತೊಂದು ಹಣ್ಣಿಗೂ ಪೈಪೋಟಿ ಕೊಡತ್ತೆ.
ಪೈಪೋಟಿ ಕೊಡುತ್ತೆ. ಈಗ ಹಲಸು ಬಂತು, ಅದು ಸೇಲ್ ಆಗುತ್ತೆ ಆವಾಗ. ಅದರಲ್ಲಿ ನೋಡಿ, ನಿಮ್ಮ ಕೆಲವು ಕಡೆ ಎಲ್ಲ ಏನು ಮಾಡ್ತಾರೆ, ಅದು ಸೋಳೆ ಎಲ್ಲ ಬಿಚ್ಚಿ ಅದು ಡಬ್ಬಲೆಲ್ಲ 3-4ರಷ್ಟು ರೇಟಿಗೆ ಮಾರ್ತಾರೆ. 1 ರೂಪಾಯಿಗೆ 2-3 ಕೊಡ್ತಾರೆ. ಅದು ಆ ಲೆಕ್ಕ ಹಾಕಿದ್ರೆ ಒಂದು ಹಣ್ಣಿಗೆ 400-500 ರೂಪಾಯಿ ಆಗುತ್ತೆ ಅದು. ನೀವು ಇಲ್ಲಿ ಹಳ್ಳಿಯಲ್ಲಿ ಬೆಳೆದಿದ್ದು ಮರ ನೆಟ್ಟು ಬೆಳೆದ್ರೆ 100 ರೂಪಾಯಿ 50 ರೂಪಾಯಿ ಹಿಂಗೆ ಕೇಳ್ತಾರೆ.
15-16 ರೂಪಾಯಿ ಹಂಗೆ ಒಂದ್ ಕಾಯಿ ತಕೊಂಡ್ ಹೋಗಿ ನೂರಾರು ರೂಪಾಯಲ್ಲಿ ಮಾರ್ತಾರೆ.
ಹಾಂ, ಮಾರ್ತಾರೆ,
ಒಂದು ವ್ಯವಹಾರ ಜ್ಞಾನದಲ್ಲಿ ಏನೋ ಮುಂದುವರ್ಸ್ಕೊಂಡು ಹೋಗ್ತಾ ಇದೆ.
ಅದೇ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಈಗ ನಷ್ಟ ಅಂತ ಹೇಳಿದ್ರೆ ಒಂದು ಬೆಲೆ ಇಳಿಕೆ ಆದ್ರೆ
ಈಗ ನಿಮ್ಮ ಗಿಳಾಲ್ಗುಳ್ಳಿಯಲ್ಲಿ ಆ ರೋಡ್ ಬದಿಗೆ ಓಪನ್ ಮಾಡಿ ಕೈಗೆಲ್ಲ ಎಣ್ಣೆ ಹಚ್ಕೊಂಡು ತೆಗೆದು ಒಂದು ಶೋಕೇಸ್ನಲ್ಲಿ ಹಾಕಿಬಿಟ್ಟು ಹಣ್ಣನ್ನು ಇಟ್ಟು ಸೇಲ್ ಮಾಡ್ತಾರೆ.
ಹಲಸಿನ ಹಣ್ಣು
ಏನಂದರೆ ಅದೇ ಒಂದು 10 ರೂಪಾಯಿ ಕೊಟ್ಟರೆ 10, 12 ಹಿಂಗೆ 6, 7 ಕೊಡ್ತಾರೆ.
5 ರೂಪಾಯಿಗೆ ಒಂದು.
5 ರೂಪಾಯಿಗೆ ಒಂದು ಹಣ್ಣನ್ನು ಸೋಳೆ, ಒಂದೊಂದು ಸೋಳೆ ಕೊಡ್ತಾರೆ. ಅಂಥದ್ದು ಒಂದು ಒಂದು 100-200 ಸೋಳೆ ಸಿಗುತ್ತೆ ನಿಮ್ಗೊಂದು ದೊಡ್ಡ ಹಣ್ಣನ್ನು ಬಿಚ್ಚಿದ್ರೆ.
50 ರೂಪಾಯಿ ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಮತ್ತೆ 50 ರೂಪಾಯಿ ಕೊಡಲ್ಲ, 20 ರೂಪಾಯಿ 30 ರೂಪಾಯಿ ಹಿಂಗೆಲ್ಲ ಹಳ್ಳಿಯಲ್ಲಿ ಬಂದು ತಗೊಂಡು ಹೋಗ್ತಾರೆ. ಹೀಗೆ ಈಗ ಆ್ಯಕ್ಚುಲಿ ಬೆಳೆಯೋನಿಗೂ ಕನ್ಸ್ಯೂಮರ್ಗೂ ಉಪಯೋಗಿಸೋನಿಗೂ ಭಾಳಷ್ಟು ವ್ಯತ್ಯಾಸ ಇದೆ ರೇಟಲ್ಲಿ.
ಈಗ ಬಹಳಷ್ಟು ರೈತರು ಅವರೇ ಬೆಳೆದಂತ ಬೆಳೆ ಮಾರುಕಟ್ಟೆಗೆ ತಗೊಂಡೋಗಿ ಅವರೇ ಮಾರುವಂತ ಕೆಲಸ ಮಾಡ್ತಾ ಇದಾರಲ್ಲ.
ಅವನೇ ಇಲ್ಲ, ಅಲ್ಲಿ ಭಾರಿ ಕಾಂಪಿಟೇಷನ್. ನೀವು ಈಗ ನಿಮ್ದು ಒಂದು ಗಾಡಿ ಓಡ್ತೀರಿ, ಟ್ಯಾಕ್ಸಿ ಓಡ್ತಿದೆ ಅಂತ ಇಟ್ಕೊಳ್ಳಿ, ನೀವು ಅಲ್ಲಿ ಎಸ್ಟಾಬ್ಲಿಷ್ ಆಗಿದೆ, ಶಿವಮೊಗ್ಗ ಬಸ್ ಸ್ಟ್ಯಾಂಡಲ್ಲಿ ನಿಮ್ಗೆ ಟ್ಯಾಕ್ಸಿ ಓಡ್ತಾ ಇದೆ. ಅಲ್ಲಿಗೆ ನಾನೊಂದು ಟ್ಯಾಕ್ಸಿ ತಗೊಂಡು ಹೋದ್ರೆ ನನಗೆ ಎಂಟ್ರಿನೇ ಆಗಲ್ಲ, ಸೇರಿಸ್ಕೊಳ್ಳಲ್ಲ, ಕಷ್ಟ ಇದೆ ಅವನು ಹೋಗಿ ಸೇರ್ಬೇಕಾದ್ರೆ,
ಸೇರ್ಸ್ಕೊಳಲ್ಲ. ರೈತ ಮಾರುಕಟ್ಟೆಯಲ್ಲಿ ಕೂತಿ ವ್ಯವಹಾರ ಮಾಡೋದಷ್ಟು ಸುಲಭ ಅಲ್ಲ.
ಸುಲಭ ಅಲ್ಲ. ನೀವು ಎಲ್ಲಿ ಈಗ ಬಾಂಬೆ ಕಟ್ಟಿಂಗು, ಬಾಂಬೆ ಮಾರ್ಕೆಟಲ್ಲಿ ತಗೊಂಡೋದ್ರೆ ಪುಕ್ಷಟೆ ಕೊಟ್ಟು ಬರ್ಬೇಕು. ಅಲ್ಲಿ ಟೈಅಪ್ ಆಗಿ ಅಲ್ಲೇ ಕಸ್ಟಮರ್ ಅವನು ಯಾರು ಮಾರ್ಕೆಟ್ ಮಾಡ್ತಾನೆ ಅವನ ಹತ್ರ ನಿಮ್ಗೆ ಡೀಲಿಂಗ್ ಇದ್ದರೆ ಅವ್ರಿಗೆ ತೊಗೊಂಡೋಗಿ ಕೊಟ್ಟು ಅಲ್ಲಿ ಅವರು ಸೇಲ್ ಮಾಡಿ ಏನೋ ನಿಮಗೆ ದುಡ್ಡು ಕೊಡ್ತಾರೆ.
ರೈತ ರೈತನೇ ಆಗಿರ್ಬೇಕು.
ಅದಿಲ್ಲದೆ ರೈತನಿಗೆ ತಾನೇ ಹೋಗಿ ಮಾರ್ಕೆಟ್ನಲ್ಲಿ ಸೇಲ್ ಮಾಡ್ಲಿಕ್ಕೆ ಚಾನ್ಸಸ್ ಭಾಳ ಕಮ್ಮಿ, ಭಾಳ ಕಮ್ಮಿ. ಅವನು ತಗೊಂಡೋಗಿ ಎಲ್ಲಾದರೂ ಮಾರಿದ್ರೂ ಆಗೋದಿಲ್ಲ. ಇಲ್ಲಿ ನಾವು ಹೋಲ್ಸೇಲ್ ಈಗ 8 ರೂಪಾಯಿಗೆ ಇಲ್ಲಿ ತೊಗೊಳ್ತಾರೆ ಅಂತ ಇಟ್ಕೊಳ್ಳಿ, ನಾವು ತಗೊಂಡೋಗಿ 10 ರೂಪಾಯಿಗೆ ಅಂದ್ರೂ ಸೇಲ್ ಆಗಲ್ಲ. ಈಗ ನೀವು ಅಷ್ಟು ದೂರ ಹೋಗ್ಬಿಟ್ಟು.